ವೈದ್ಯರ ಕೈಯಲ್ಲಿ ಹಣ ಕಳ್ಕೊಂಡು, ಜೀವನ ಹಾಳಾಗಿ, ಸಮಯ ಹೋಗಿ, ವಯಸ್ಸು ಹೋಗಿ, ಈಗ ಮರಣವೇ ಶರಣು ಅನ್ನುವಂಥ ಸಮಯದಲ್ಲಿ ಯೇಸು ಬಗ್ಗೆ ಆ ಅಮ್ಮ ಕೇಳಿ ಏನಾಗಿತ್ತು? ಹೋಗಿ ನಾನು ಆತನ ಉಡುಪು ಮುಟ್ಟಿದ್ರೆ ಸಾಕು, ನಾನು ಗುಣ ಹೊಂದಿತನಂತ ನಂಬಿಕೆ ಬಂದ್ಬಿಟ್ಟಿದೆ. ಹಾಲೆಲೂಯಾ. 12 ವರ್ಷದಿಂದ ಬಾಧಪಟ್ಟು ನನ್ನ ಜೀವನ ಯಾರಪ್ಪ ಬೇಸ್ ಮಾಡದಂತ ಜೀವನದಲ್ಲಿ ಬೇಸರಗೊಂಡು ಜೀವನ ವ್ಯರ್ಥವಾಗೈತಿ, ಇಷ್ಟು ದಿನ ನಾನು ಕುಗ್ಗಿ ಹೋಗಿನಿ ಅಂತ ಬೇಸರಗೊಂಡು ಆ ಅಮ್ಮ ಬೇಸರ ಆಗಿಲ್ಲ. ಯೇಸು ಬಗ್ಗೆ ಯಾವಾಗಾದ್ರೆ ಕೇಳಿಸ್ಕೊಂಡಿತ್ತು, ಇಂದಲೇ ಆ ಅಮ್ಮ ಒಳಗೆ ಏನ್ ಬಂತು? ವಿಶ್ವಾಸ ಬಂದ್ಬಿಟ್ಟಿತ್ತು. Hallelujah, hallelujah. ಒಂದು ದಿನ ಅಲ್ಲ, ಒಂದು ವಾರ ಅಲ್ಲ, ಒಂದು ವರ್ಷ ಅಲ್ಲ, 10 ವರ್ಷ ಅಲ್ಲ, ತನ್ನ ಜೀವನದಲ್ಲಿ ಎಷ್ಟೋ ಹಣ ವೇಸ್ಟ್ ಮಾಡ್ಕೊಂಡ್ಬಿಟ್ಟಿತ್ತು. ಅದೇ ಸ್ವಲ್ಪ ಜನ ಏನ್ ಮಾಡ್ತಾರ, ಏ ಎಲ್ಲಪ್ಪ, ಎಲ್ಲಿ ಬೇಸಾಗುತ್ತಪ್ಪ, ಈಗ 12 ವರ್ಷ ನೋಡಿದ್ರೆ ಯಾರ್ ಡಾಕ್ಟರ್ ಬೇಸ್ ಮಾಡ್ತಾರ, ಎಲ್ಲಿ ಹೋದ್ರೆ ಯಾವ ದೇವ್ರು ಬೇಸ್ ಮಾಡ್ತಾರ ಅಂತ ಅವಿಶ್ವಾಸ ಬಂದ್ಬಿಡ್ತೀವಿ ನಾವು. ಆದ್ರೆ ಆ ಒಬ್ಬ ವ್ಯಕ್ತಿ, ಸ್ತ್ರೀ ಏನ್ ಮಾಡಿದ್ರು ಗೊತ್ತಾ? ಯೇಸುನ ಬಗ್ಗೆ ಕೇಳಿದ ಕೂಡಲೇ ತನ್ನ ವಿಶ್ವಾಸ ಎಷ್ಟು ಪೀಚ್ಕೋ ಹೋಯ್ತು ನೋಡ್ರಿ. ಕೆಳಗಿಲ್ಲ ವಿಶ್ವಾಸ, ಎಲ್ಲಿ ಹೋಯ್ತು? ಆ ವಿಶ್ವಾಸ ಮಟ್ಟದಲ್ಲಿ ಇವತ್ತು ಈ ಅಮ್ಮ ಯೇಸು ಸ್ವಾಮಿ ಬಗ್ಗೆ ಕೇಳಿಸ್ಕೊಂಡ ಕೂಡಲೇ ಆ ವಿಶ್ವಾಸ ಸಮುದ್ರದಲ್ಲಿ, ಅಲ್ಲೇಲೂಯಾ. ವಿಶ್ವಾಸ ಎಂತದು ಏನ್ರಿ? ವಿಶ್ವಾಸ ಎಂತ ದೊಡ್ಡದು, ಎಂತ ಸಣ್ಣದು ಅಂತ ನಾವು ನೋಡಿದ್ರೆ ವಿಶ್ವಾಸಕ್ಕೆ ಸರಿಹದ್ದುಗಳಿಲ್ಲ. ಆಮೇಲೆ ಹೇಳ್ರಿ, ಅಲ್ಲೆಲೂಯಾ. ವಿಶ್ವಾಸಕ್ಕೆ ಸರಿಹದ್ದುಗಳು ಇಲ್ಲ. ಸಮುದ್ರಕ್ಕೆ ಸರಿಹದ್ದು ಆಯ್ತಾ? ಐತೇನ್ರಿ? ಇಲ್ಲಿಂದ ಇಲ್ಲಿ ತಕನ ಆಯ್ತಂತ ಹದ್ದು ಆಯ್ತಾ? ಅದಕ್ಕೂ ಸರಿಹದ್ದಿಲ್ಲ. ಅದು ನೋಡ ತಕ್ಕಣ ಸಮುದ್ರ ಇರ್ತತಿ. ವಿಶ್ವಾಸ ಅನ್ನೋದು ಕೂಡ ಸಮುದ್ರದ ಹಾಗೆ. ಆಮೇನ್, ಹಲ್ಲೇಲೂಯಾ. ವಿಶ್ವಾಸ ಅನ್ನೋದು ಕೂಡ ಸಮುದ್ರದ ಹಾಗೆ. ಆದ್ರೆ ನಾವು ಎಷ್ಟು ನಂಬುತ್ತೀವೋ, ಎಷ್ಟು ವಿಶ್ವಸಿಸ್ತೀವೋ, ಎಷ್ಟು ದೇವರ ಮೇಲೆ ನಂಬಿಕೆ ಭರವಸೆ ಇಡ್ತೀವೋ, ಅಷ್ಟು ದೇವರ ಕಾರ್ಯಗಳು ನಾವು ನೋಡಕ್ಕಾಗುತ್ತೆ. ನಂಬಿಕೆ ಇಡದೆ, ಭರವಸೆ ಇಡದೆ, ದೇವರ ಮೇಲೆ ಆನಕಣದೆ, ದೇವರ ಮೇಲೆ ನಮ್ಮ ವಿಶ್ವಾಸ ತೋರಿಸದೆ, ದೇವರೇ ನನಗೆ ಅದ್ಭುತ ನಡೆಯಪ್ಪ, ಆಶ್ಚರ್ಯ ಕಾರ್ಯ ನಡೆಸಪ್ಪ ಅಂದ್ರೆ ಆಗುತ್ತಾ? ಆಗುತ್ತೇನ್ರಿ? ಈ ಅಮ್ಮ ದೇವರನ್ನು ನಂಬಿದ್ದು, ಕ್ರಿಸ್ತನ ಬಗ್ಗೆ ಕೇಳಿ, ಯೇಸು ಬಗ್ಗೆ ಕೇಳಿ, ನಾನು ಹೋಗ್ತೀನಿ, ಆ ಯೇಸು ಸ್ವಾಮಿಗೆ ನನ್ನ ಸಮಸ್ಯೆ ಎಲ್ಲ, ಪರಿಸ್ಥಿತಿ ಎಲ್ಲ ಯೇಸು ಸ್ವಾಮಿಗೆ ಹೇಳ್ಬಿಡ್ತೀನಿ ಅಂತ ವಿಶ್ವಾಸ ಬಂದಿತ್ತಾ?
ಒಂದೇ ವಿಶ್ವಾಸ, ನಾನು ಹೋಗ್ತೀನಿ, ನನ್ನ ದೇವರ ಒಳಗಿಂದ ನಾನು ಸ್ವಸ್ಥತೆ ಹೊಂದ್ಕೊತೀನಿ. ಹಲ್ಲೆಲೂಯಾ. ಬೈಬಲ್ ಏನ್ ಹೇಳ್ತಾ ಇದೆ ಅಂದ್ರೆ, ಯೇಸು ಸ್ವಾಮಿ ಬಾಸುಂಡೆಗಳಿಂದ ನಮಗೆ ಸ್ವಸ್ಥತೆ ಉಂಟು. ಆಮೇನ್, ಅಲ್ಲೆಲೂಯಾ. ಆ ಬಾಸುಂಡೆಗಳಿಂದ ಸ್ವಸ್ಥತೆ ನಮಗೆ ಬರ್ಬೇಕಂದ್ರೆ ನಮ್ಮಲ್ಲಿ ವಿಶ್ವಾಸ ಹೊರಗ್ ಬರ್ಬೇಕು, ನಂಬಿಕೆ ಹೊರಗ್ ಬರ್ಬೇಕು, ಯಥಾರ್ಥತೆ ಹೊರಗ್ ಬರ್ಬೇಕು. ದೇವರ ಮೇಲೆ ನಾವು ನಿರೀಕ್ಷಣೆ ಉಳ್ಳವರಾಗಿ ಭರವಸೆ ಇಡುವವರಾಗಿರ್ಬೇಕು. ಹಲ್ಲೇಲೂಯಾ. ಆ ಅಮ್ಮ ನನಗೆ ಆ ವಚನ ಓದ್ತಿರುವಾಗ, ಅರೆ, ಯೇಸು ಸ್ವಾಮಿ ಬಗ್ಗೆ ಕೇಳಿದ ಕೂಡಲೇ ಇಷ್ಟು ವಿಶ್ವಾಸ ಹೆಂಗ ಬಂತ್ರಿ ಅಲ್ಲ, ಹೆಂಗ ಬಂದಿತ್ತು? ಒಂದ್ಸರಿ ಯೋಚನೆ ಮಾಡಿ. ನೀವು ಕೂಡ ಆ ವಚನಗಳು ಇಟ್ಕೊಂಡು ನಮ್ಮ ವಿಶ್ವಾಸ ಎಬ್ಬಿಸ್ಕೋಬೇಕು. ಆಮೇಲೆ ನಮ್ಮ ವಿಶ್ವಾಸ ದೃಢಪಡಿಸ್ಕೋಬೇಕು, ನಮ್ಮ ವಿಶ್ವಾಸ ಫಲಪಡಿಸ್ಕೋಬೇಕು. ಆ ಯಮ್ಮ ಯೇಸು ಕ್ರಿಸ್ತು ಬಗ್ಗೆ ಕೇಳಿದ ಕೂಡಲೇ ಇಂದಲೇ ಅದ್ಭುತ ನಡೆದಿತ್ತು. ಆಮೇಲೆ ಇಂದಲೇ ಅದ್ಭುತ ನಡೆದಿದೆ. ಆದ್ರೆ ನಂಬಿಕೆ, ಆಮೇಲೆ ಏನ್ ಬೇಕೀಗ? ಆ ಎಮ್ಮ ಒಳಗ ಎಷ್ಟು ನಂಬಿಕೆ ಇದೆ? ನೀವು ಅಂದಾಜು ಹೇಳ್ಬಿಡ್ರಿ, ಎಷ್ಟು ನಂಬಿಕೆ ಇದೆ ಆ ಎಮ್ಮ ಒಳಗ? ಎಷ್ಟು ನಂಬಿಕೆ ಇರ್ಬೋದಾಯ್ತು? ಎಷ್ಟು ನಂಬಿಕೆಲಿಂದ ಆ ಎಮ್ಮ ಹೋಗಿ ಯೇಸು ಸ್ವಾಮಿ ಉಡುಪು ಮುಟ್ಟುಗಳಗೆ ಅಷ್ಟು ನಂಬಿಕೆ ಎಲ್ಲಿಂದ ಬಂತು? ಎಲ್ಲಿಂದ ಅಷ್ಟು ಶಕ್ತಿ ಹೊರಟು ಹೋಗಿ ಆ ಎಮ್ಮನ್ನು ಸ್ವಸ್ಥಪಡಿಸಿತು ಯೇಸು ಸ್ವಾಮಿ ಒಳಗಿಂದ? ನೀವ್ ಹೇಳ್ರಿ, ಎಷ್ಟು ವಿಶ್ವಾಸ ಆ ಎಮ್ಮ ಒಳಗ ಹೋಗಿ? ನೀವ್ ಹೇಳ್ರಿ. ಯೇಸು ಸ್ವಾಮಿ ಬಗ್ಗೆ ಸುಮ್ಮನೆ ಕೇಳಿಸ್ಕೊಳ್ತಾರೆ ಅಷ್ಟೆ. ಇದು ಎಂಥದು ಅಂತ ನಾನು ನಿನ್ನ ಹೇಳಿದ್ರೆ, ಈ ವಿಶ್ವಾಸ ಎಂಥದು ಅಂತ ಅಂದ್ರೆ, ಯೇಸು ಸ್ವಾಮಿ ಕೊಟ್ರೆ ತಗೊಂಡು ಹೋಗ್ಬೇಕಂತ ಬರೋದು ಅಲ್ಲ, ಯೇಸು ಸ್ವಾಮಿ ಹತ್ರ ಕಸ್ಕೊಂಡು ಹೋಗುವಂತ ವಿಶ್ವಾಸ. Hallelujah, hallelujah. ನಾವ್ ಹಿಂಗ ಯೇಸು ಸ್ವಾಮಿ ಕೊಟ್ರೆ ತಗೊಂಡು ಹೋಗ್ಬೇಕಂತ ವಿಶ್ವಾಸದಿಂದ ಇರ್ತೀವಿ, ಅದನ್ನು ಮೀರಿ ನಾವು ಮುಂದಕ್ಕೆ ಬರ್ಬೇಕು. ಆಮೇನ್, ಹಲ್ಲೇಲೂಯಾ. ಅದು ಮೀರಿ ಮುಂದಕ್ಕೆ ಬಂದು ದೇವರ ಸನ್ನಿಧಾನದಿಂದ ಆಶೀರ್ವಾದ ನಾವು ಹೊಂದಿಕೊಳ್ಳುವವರಾಗಿರ್ಬೇಕು. ಅಷ್ಟು ವಿಶ್ವಾಸದ ಒಳಗ ನಮ್ಮ ಆತ್ಮನ ಬೆಳೆಸ್ಕೋಬೇಕು. ಆಮೇನ್, ಹಲ್ಲೆಲೂಯಾ. ಅಷ್ಟು ವಿಶ್ವಾಸದಲ್ಲಿ ನಾವು ಬೆಳೆದ್ರೇನೆ ಅವಾಗ ನಮಗೆ ನಂಬಿಕೆ ಏನ್ ಬರ್ತದೆ? ವಿಶ್ವಾಸ ಬರ್ತದೆ. ನೀವಿನ್ನೂ ಹೇಳುವಲ್ಲೆ ಆ ಎಮ್ಮ ಒಳಗೆ ಎಷ್ಟು ವಿಶ್ವಾಸ ಆಗಿರ್ತದೆ ಅಂತ ನಿಮ್ಮ ಊಹಕ್ಕೂ ನಾನು ಬಿಟ್ಟಿದ್ದೀನಿ. ನೀವು ಹೇಳ್ರಿ, ನಿಮ್ಗೆ ಎಷ್ಟು ಅರ್ಥ ಆಗೈತೆ ಆ ಎಮ್ಮ ಬಗ್ಗೆ. ಆ ಎಮ್ಮ ಒಳಗೆ ಬಂದಿರುವಂತ ವಿಶ್ವಾಸ ಎಂತ ಅಂತ ನೋಡಿದ್ರೆ, ಪರಿಶುದ್ಧ ಗ್ರಂಥದಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮತ್ತಾಯ ಬರೆದ ಸುವಾರ್ತೆಯಲ್ಲಿ, ಅದು ಮತ್ತಾಯ ಬರೆದ ಸುವಾರ್ತೆಯಲ್ಲಿ 17ನೇ ಅಧ್ಯಾಯ 20, 21 ವಚನ ನೋಡ್ರಿ.
ನಿಮ್ಮ ನಂಬಿಕೆ
ನಿಮ್ಮ ನಂಬಿಕೆ
ಕಡಿಮೆಯಾಗಿರುವುದರಿಂದಲೇ
ಕಡಿಮೆ ಆಗಿರೋದ್ರಿಂದಲೇ ಅದ್ಭುತಗಳು ಆಗ್ಲಿಲ್ಲ ನಿಮಗೆ.
ಆಗಲಿಲ್ಲ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ,
ನಿಮಗೆ ಸತ್ಯವಾಗಿ ನಾನು ಹೇಳ್ತೇನೆ,
ಸಾಸಿವೆ ಕಾಳಷ್ಟು ನಂಬಿಕೆ
ಸಾಸಿವೆ ಕಾಲಷ್ಟು ನಂಬಿಕೆ ನಿಮಗೆ ಇರುವುದಾದ್ರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗಂದ್ರೆ ಎಂದು ಹೇಳಿದರು ಅದು ಹೋಗುವುದು.
ನಿಮಗೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗು ಎಂದು ಹೇಳಿದರೂ ಅದು ಹೋಗುವುದು. ಮತ್ತು ನಿಮ್ಮ ಕೈಯಿಂದ ಆಗುವಂಥದ್ದು
ಮತ್ತು ನಿಮ್ಮ ಕೈಯಿಂದ ಆಗುವಂಥದ್ದು ಒಂದು ಇರುವುದಿಲ್ಲ ಅಂತ ಅಂದನು.
ಒಂದೂ ಇರುವುದಿಲ್ಲ ಅಂದನು.
ಹಲ್ಲೇಲುಯಾ! ಎಲ್ಲರೂ ಹಲ್ಲೇಲುಯಾ! ಆ ಎಮ್ಮದ ಒಳಗ ಗುಡ್ಡಂತ ವಿಶ್ವಾಸ ಬಂದಿಲ್ಲ, ಸಾಸಿವೆ ಕಾಲಷ್ಟು ವಿಶ್ವಾಸ ಬಂದ್ಬಿಟ್ಟಿದೆ. ಎಷ್ಟು ಬೇಕಂತ ಹೇಳ್ತೀನಿ ದೇವರು, ಎಷ್ಟು ವಿಶ್ವಾಸ ನಮ್ಮ ಒಳಗೆ ಇರ್ಬೇಕಂತ ಆಸೆ ಪಡ್ತೀನಿ ಅಂದ್ರೆ ಸಾಸಿವೆ ಕಾಲಷ್ಟು. ಎಷ್ಟು ಎಷ್ಟು ಇರ್ತದೆ ಅದು ತೋರ್ಸ್ರಿ ಕೈಲಿಂದ ನೀವು ತೋರ್ಸ್ರಿ. ಆ.